ಹಾಯ್ ಮಾತೆಗೆ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಇನಿ ವರಮಹಾಲಕ್ಷ್ಮಿ, ಮಾತೆರೆಗ್ಲ ವರಮಹಾಲಕ್ಷ್ಮಿ ಪರ್ಬತ ಮೋಕೆದ ಶುಭಾಶಯ. ಮಾತೆರೆಗ್ಲ ದೇವೇರು ಇಲ್ಲಲು ಸುಖ ಶಾಂತಿ ನೆಮ್ಮದಿ ಕೊರಡು. ಓಕೆ, ಯಾನ್ ಇತ್ತೆ ಬಾಲೆನ ಶಾಲೆಗ್ ಲೆತೊಂದು ಪೋಂದುಲ್ಲೆ, ಒಂಥರ ತೋಜೊಂದುಲ್ಲೆ. ಇನಿ ನೇಯ್ದು ಕಟ್ಟಿನಿ. ಇನಿ ವರಮಹಾಲಕ್ಷ್ಮಿ ಪೂಜೆ ಎಂಗ್ಲ ಸಂಗಡಿ ಇತ್ತುಂಡು, ಬಟ್ ಎಂಕ್ ಬೇಜಾರಾಂಡ್ ಬಾರಿ ಪಂಡ ಎಂಕ್ ಕೋಡೆ ವಿಷಯನೇ ಗೊತ್ತುಜ್ಜಿ ಎಲ್ಲ ವರಮಹಾಲಕ್ಷ್ಮಿ ಪಂದ. ಅಂಚ ಅದು ಕೋಡೆ ಎಂಕುಲು ನಾನ್ ವೆಜ್ ತಿಂದ, ಬೊಕ್ಕ ಮೀನು ಪೂರ ಪತ್ತೊಂಬತ್ತ. ಇನಿ ಮೀನು ಪೂರ ಪತ್ತೊಂಬತ್ತ, ಅಂಚ ಅದು ಎಂಕ್ ವೃತ ಕುಲ್ಲರೆ ಆಯ್ಜಿ. ಹಾಂ, ಇಜ್ಜಮ್ಮ. ಅಂಚ ಬಾರಿ ಬೇಜಾರಾಂಡ್. ಅಂಚ ಇಲ್ಲಲ್ಲಿ ಕಾಂಡೆ ಪೂರ ಶುಕ್ರವಾರದ ಪೂಜೆ ಪೂರ ಆತಂಡು. ಇಲ್ಲಲ್ಲಿ ಒಣಸ್ ಮಲ್ಪುಗಂದು ಇನಿ ದೇವಸ್ಥಾನ ಪೋಂಡಲ ಒಣಸಿಜ್ಜಿ, ಏಕಾದಶಿ. ಅಂಚಾದ್ ಯಾನ್ ಹೇಮಕ್ಕಡ ಫೋನ್ ಮಲ್ತೇನೆ ದೇವಸ್ಥಾನ ಪೋಯಿಂದು. ಆರ್ ಪಂಡೇರ್ ಇನಿ ಏಕಾದಶಿ, ದೇವಸ್ಥಾನ ಒಣಸಿಜ್ಜಿ ಪಂಡೇರು. ಅಂಚ ಬಯ್ಯಗ್ ಒಂಜಿ ಗಳಿಗೆ ದೇವಸ್ಥಾನ ಪೋದು ಬರ್ಪ ಬೆಳ್ಮನ್ ದೇವಸ್ಥಾನಗ್. ಇತ್ತೆ ಇಲ್ಲಲ್ ಪಾಯಸ ಸಿಹಿ ಮಲ್ಪುಗಂದು ತೂಡು ಈನಾಪುಂಡು ಬಂದು ಯಾನ್ ಬಾಲೆನ ಶಾಲೆಗೆ ಬುಡ್ದು ಯಾನಿಕ್ಲೆಗ್ ತಿಕ್ಕುವೆ. ಉಲ್ಲೇರ್ ಮೇರೆ ಕ್ಲೀನಿಂಗ್ಗೆ ಇನಿ ವರಮಹಾಲಕ್ಷ್ಮಿ ಅಂತ ಅಂಚ ಪೂರ ಕ್ಲೀನಿಂಗ್ ಮಲ್ಪರೆ. ಇಲ್ಲದ ಮಲ್ತು ಒಯ್ದಾರ ಅಂದ. ಏತ್ 10 ಗಂಟೆ ಅನ್ನತ? <laughs> 10 ಗಂಟೆ ಬರ್ಪಿನ ಅಂಗಡಿಗೆ ಮೇರೆ.
9:40.
<laughs> ಅವೇ ಆಂಡ್ 10 ಗಂಟೆ ಮುಟ್ಟೆ ಮುಟ್ಟೆ ಆಂಡ್.
ಅವು ಕೈ ಮುಗಿಯರಿ ಮಸ್ತ್ ಟೈಮ್
ದೀಪಡ್ ಕೈ ಮುಗ್ಗೇರಿ ಇರತೆ. ಓಕೆ, ಯಾನ ಪೋಪಿನಿ. ತರಕಾರಿ ಪೂರ ಗೆತೊಂಡೆ. ಇನಿ ಒಂಜಿ ಸಾರು, ಒಂಜಿ ಉಪ್ಪು ಕರಿ, ಒಂಜಿ ಪಾಯಸ, ಈತ ಐಟಮ್ ಗೆತೊಂಡೆ. ನನ್ನ ಪೋಪಿನಿ ಇಲ್ಲಾಗ ಪೋದು ಬೇಲೆ ಅವಡಿ. ಯಾನ ಗಂಜಿ ಸೂಪತ್ತದು ಬೈದೆ, ಧೈರ್ಯಡ್ ಬೈದಿನಿ ಬೇಪುಜಿ ಬಂದು. ಪಂಡ ಒಂದು ಅವು ಪಾಕ ಬರ್ತದೆ ಬೇಪುಜಿ ಐಕೋಸ್ಕರ. ಓಕೆ, ನಾನು ಇಲ್ಲ ಪೋತಿಕ್ವೆ, ಇಲ್ಲ ಪೋದು ಅಡಿಗೆ ಸ್ಟಾರ್ಟ್ ಮಲ್ಪೋಡು. ಹೇಮಕ್ಕ ಮತ್ತೆ ಬನ್ನಿ. Okay, bye bye bye.
ಮತ್ತೆ ಸಿಗ್ತೇನೆ.
ಓಕೆ, ಯಾನ ಇಲ್ಲ ರೀಚ್ ಆಯ್. ಕಾಂಡೆ ಕ್ಲೀನ್ ಪೂರ ಮಲ್ತದ ಒರೆಸದ ಪೂರ ಆತಂಡ. ನನ್ನ ಒಂಜಿ ಅಡಿಗೆದ ಮಾತ್ರ ಬೇಲೆ ನುಪ್ಪು ಗೊಂಜಿ ಪೂರ ಸೂಪ್ ಹೊತ್ತ ದೀತೆ. ಓಕೆ, ನನ್ನ ಒಂಜಿ ಕಜಿಪಾವುಡು ಕಜಿಪುಗಿ ಯಾನ ಕ್ಯಾಬೇಜ್ ಕಂತೆ ಎಲ್ಲಿಯ ಒಂಜಿ ಕ್ಯಾಬೇಜ್ ಕಂತೆ. ಕ್ಯಾಬೇಜ್ ಪಂಡ ಮಸ್ತ್ ಇಷ್ಟ. ಕ್ಯಾಬೇಜ್ ಉಪ್ಪು ಕರಿ ಮಲ್ಪೊಡು, ಬೊಕ್ಕ ಟೊಮೆಟೊ ಸಾರು, ಬೊಕ್ಕ ಒಂಜಿ ಪಾಯಸ ಮಲ್ಪೊಡು. ಪಾಯಸ ಮಲ್ಪೊಡು, ಸೇಮೆ ಕಂತೆ ಪಾಯಸಗ್. ಅಂಚದ ಇನ್ನು ಮಲ್ಪೊಡು. ಅಪ್ಪ ಇನ್ನು ಮಲ್ಪುಗ ಐನೆ ಗೊತ್ತುಂಡೆ. ನಮ್ಮ ಕಜಿಪು ಮಲ್ಪುಗ. ಒಂದೊಂದು ಕಂತೆ ಸರಿಗೆ ಹೆಂಗೆ ಬೋಡು ಬಾಜನೆ ಕೆರೆ ಹಾಕೊಂಡು.
ಏರ್ಕಂತೆ ಪಾಯಸದ ಫ್ರಿಜ್ಜಿಗೆ ಇದು ಸಾವಕ್ಕಿನ ಬುದ್ದುಲ ಪಾಡ್ರೆ ಉಂಡಾನ್ ಗೊತ್ತಿದ್ದಿಂತೆ ಏನು ತೊಟ್ಟೆ ಪೇರ್ಕಂತೆ ಸೇಮೆದ ಪಾಯಸಗ್. ಓಕೆ, ಯಾನ್ ನನ್ನ ಅಡಿಗೆ ಪೂರ ಆದು ತಿಕ್ವೆ. ದಾಯೆ ಅಡಿಗೆ ಸಿಂಪಲ್. ದಾಯೆ ಪಂಡ ಉಪ್ಕರಿ ನಿಕ್ಲೆ ಮಲ್ಪರೆ ಗೊತ್ತುಂಡು. ಟೊಮೆಟೊ ಸಾರು ಮಲ್ಪರೆ ಮುರಣಿ ಯಾನ್ ವೀಡಿಯೋ ಶೇರ್ ಮಲ್ತೆ. ಬೊಕ್ಕೊಂಜಿ ಪಾಯಸ. ಓಕೆ, ಯಾನ್ ಪೂರ ಅಡಿಗೆ ಅದು ತಿಕ್ಕುವೆ. ಹೇಮಕ್ಕನ ಅಂಗಡಿ ಹಿಡ್ದು ಇಲ್ಲಾಗ ಬನ್ನಾಗ ಗಂಜಿದ ಸೂ ಪೂರ ತೆಗೆದು ಮಾಜಿದು ಓದಿತ್ತು. ಅಂಚಾದ್ ಪಿರ ಸೂ ಪೊತ್ತಾದ್ ತರಕಾರಿನ ಮೂರೊಂದುಲ್ಲೆ. ಇನಿ ವರಮಹಾಲಕ್ಷ್ಮಿದ ಪ್ರಯುಕ್ತ ಎಡ್ಡೆ ಎಡ್ಡೆ ಫಿಲ್ಮ್ ಪೂರ ಬರೊಂದಿಪ್ಪುಂಡು ದೇವೆರ್ನ ಪೂರ. ಐಕೋಸ್ಕರ ಯಾನ್ ಮುಲ್ಪನೆ ಪಿದಯಿ ಕುಲೊಂದು ತರಕಾರಿ ಪೂರ ಟಿವಿ ತೂದು ಕಟ್ ಮಲ್ತೊಂದುಲ್ಲೆ. ಗಂಟೆ ಆತಂಡ್, 11:50 ಆತಂಡ್. ಎನ್ನ ಅಡಿಗೆ ಫುಲ್ ಫಿನಿಶ್ ಆಂಡ್. ದಾದ ಪೂರ ಮಲ್ತೇನೆ ನಾನು ಇಲ್ಲೇ ತೋಜ್ಪಾವೆ. ಮೂಲು ಟೊಮೆಟೊ ಸಾರು ಒಂದು ನೆತ್ತ ಹೋಗುತ್ತಂಡೆ ತೊಂದರ್ದಾರತ್ತ ಬಾಯಿ ದೀಯರೆ ಓಲ ತಿಕ್ಕಿಜಿ ಕೈ ಕನಿಕ್ಟೆ ದಿಯೆ. ಟೊಮೆಟೊ ಸಾರು ರೆಡಿ ಆತಂಡು. ಕ್ಯಾಬೇಜ್ ಉಪ್ಪು ಕರಿ ಎನ್ನ ಫೇವ್ರೇಟ್ ಅಂತ ಪನೊಲಿ ಕ್ಯಾಬೇಜ್ ಉಪ್ಪು ಕರಿ. ಬೊಕ್ಕಲ ಫುಲ್ಲು ಡ್ರೈ ಆವೊಡು. ಯಾನ್ ಒಂಚೂರು ಒಂಚೂರು ನೀರು ದೀಯೆ. ಏನ ಇನ್ನಿತ ಸ್ಪೆಷಲ್ ಪಾಯಸ. ಪಾಯಸ ರೆಡಿ ಆತಂತಲೇ, ಸೇಮೆದ ಪಾಯಸ. ಒಂಚೂರು ಕೊದಿಂದ ಚೂರು ಆಜುಂಡು, ಬೊಕ್ಕಂತೂ ಗಟ್ಟಿ ಆಪುಂಡು. ಐಕೆ ಯಾನ್ ನೀರು ಎದಿಯೆ ಬಯ್ಯ ಮುಟ್ಟ ಆವಡತ್ತ ನೆಕ್ ಒಂಚೂರು ಉಪ್ಪು ಪಾಡ್ರೆ ಬಾಕಿ ಉಂಡು. ಒಂಚೂರು ಚೌಲಿ ಆಯ್ ಬೊಕ್ಕ ಏನ್ ಪಾಡುವೆ. ಓಕೆ, ಹೇ ತುಯ್ಯರತೆ ಎನ್ನ ಇನ್ನಿತ್ತ ವರ ಮಹಾಲಕ್ಷ್ಮಿದ ಸ್ಪೆಷಲ್. ದೇವರನ ಪೂಜೆ ಪೂರ ಕಾಂಡನೆ ಆತಂಡು. ಅಂಚಾದ್ ಇತ್ತೆ ಒಣಸ್ ಮಲ್ಪುನ ಮಾತ್ರ ಬಾಕಿ. ನನ್ನ ಗೊತ್ತುಂಡು ನಿಕ್ಲೆ ಮಾತ್ರ ಇಲ್ಲ ವೆಯ್ಟಿಂಗ್ ಹಸ್ಬೆಂಡಿಗೆ. ಒಂಚು ಕುಂಟರ್ದರೆ ಬಾಕಿ ಉಂಡು, ದೊಂಬುಂಡು. ಬಟ್ ಎಂಕ್ ಕುಂಟರ್ದರೆ ಬಚ್ಚುಂಡು. ಐಕೋಸ್ಕರ ಯಾನ್ ಆಂಡ ಬಯ್ಯ ಗರ್ದುವೆ, ಇಜೆಂಡ ಎಲ್ಲೆನ ಆಂಡ್. ಓಕೆ, ಯಾನ್ ಬೊಕ್ಕ ತಿಕ್ಕುವೆ. ಏನು ಅಲ್ಲಿ ನಿಲ್ಲಿಸಿದ್ದು ಗಾಡಿ? ಹಾಂ, ಏನು ಅಲ್ಲಿ ನಿಲ್ಲಿಸಿದ್ದು ಗಾಡಿ? ಅದು ಯಾಕೆ? ಅವೇನು ಸ್ವಲ್ಪ ಅಂತೀನಿ. ಎಂತ ಎಲೆಯಲ್ಲಿ ಆಗ್ಬೋದಾ, ಊಟ ಬಟ್ಟದಲ್ಲಿ ಆಗ್ಬೋದಾ? They ಏರ್ ಬಲ್ಲೆ ಒಯ್ಟನ್ ಪನ್ಲೆ ಇರು. ಹಾಂ, ಉಂಡು. ಓಕೆ, ಹಬ್ಬಿಲ್ಲ ಬತ್ತೀರು ಒಣಸ್ ಮಲ್ಪುಗ. ಯಾನ ಹೇಮಕ್ಕನ ಬರೆ ಬಂದಿತ್ತೈತೆ. ಆರು ಅಮ್ಮನಿಲ್ಲ ಪೋದು ಅಲ್ಪ ಒಣಸ್ ಮಲ್ಪುವಿರಿಗೆ ಮುಲ್ಪ ಬತ್ತದ ಜಸ್ಟ್ ಟೇಸ್ಟ್ ಮಲ್ಪುನ್ ಮಾತ್ರ. ಐಕೋಸ್ಕರ ಆರೆಗ್ ವೇಟ್ ಮಲ್ಪುಜಿ. ಗಂಟೆ ಐತೆ ಆಲ್ರೆಡಿ ಆತನ ಒಂಜಿ ಕಾಲು. ಮಸ್ತ್ ಲೇಟ್ ಆಪುಂಡು. ಟೇಬಲ್ ಒಂದು ಆ್ಯಕ್ಚುಲಿ ಮಾಮಿನ ಇಲ್ಲದ ಒಂದು ಟೇಬಲ್ ಒಂದು ಸರಿಜಾಂಡ್. ನೆಕ್ ಗ್ಲಾಸ್ ಪೂರ ಪಾಡ್ದಿತ್ತಿನ ಪೋದಿತ್ತುಂಡು. ಬೊಕ್ಕೊಂಜಿ ಮರತ ಪೀಸ್ ಪಾಡ್ದಿತ್ತೀರ, ಅವ್ಲ ಪೋತುಂಡು. ಒಂದು ಕೋಡೆನ ಹಬ್ಬಿ ಪಾಡ್ನಿ ಮಿತ್ತಿಗೆ. ಪೈಬರತೆ ಇಂದು ಪೈಬರ. ಹಾಂ, ಬೊಕ್ಕ ಒಂಜಿ ಶೀಟ್ಗೆ ಶೀಟ್ ಪಾಡ್ನಿಂದು ಆರ್ ಮೇಲೆಗೆ ಮಸ್ತ್ ಇತ್ತೆಲ್ಲ ಆಯ್ತು ತೋಚುನು. ಓಕೆ, ಇವರು ಮೇಲೆ ಕೂತ್ಕೊಳ್ತಾರೆ, ನಾನು ಕೆಳಗೆ. <laughs> ಅವೇ ಸ್ಥಾನತ ಗಂಡ ಹೆಂಡತಿ, ಅದು ಗಂಡ, ಇದು ಹೆಂಡತಿ. ಅದಾ ಅವೇ ಸ್ಥಾನದ. ಹಾ, ಗಂಡ ಮೇಲೆ ಹೆಂಡತಿ ಕೆಳಗೆ ಅಂದ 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 ಬಲ್ಲೆ ಅಂದ. ಹಾ, ಇಜ್ಜಿ. ಹ್ಮ್, ಅವನ್ನೆನ ಪಿಪ್ಪಾಡು. <laughs> ಹೇಮಕ್ಕ ಅಲ್ಪ ಒಣಸಾದ್ ಬರ್ಪೆ ಪಂತೆರ್. ಅಂಚಾದ್ ಅರೆಗ್ ವೆಯ್ಟ್ ಮಲ್ಪೊಡ್ಚಿನ್ಲ ಪಂತೆರ್. ಅಂಚಾದ್ ಯಾನ್ಲ ಹಬ್ಬಿಲ ಒಣಸ್ ಮಲ್ತೊಂದುಲ್ಲ. ಒಣಸುಗ್ದಲ ಅದು ಗಮ್ಮತ್ ಮಲ್ತಿಜಿ. ಒಂತೆ ನುಪ್ಪು ಸಾರು ಪಾಯಸ ಮಲ್ತಿನಿ. ಸ್ವೀಟ್ ವರಮಹಾಲಕ್ಷ್ಮಿ ಪರ್ಬಗೊಂಜಿ ಸ್ವೀಟ್ ಮಲ್ಪೊಡು ಪಂದ್ ಪಾಯಸ ಮಲ್ತಿನಿ. ಅಂಚಾದ್ ಇರೇಟ್ ಒಣಸ್ ಮಲ್ತೊಂದುಲ್ಲ ಇನಿಲ. ಹಸ್ಬೆಂಡಿಗೆ ಪಾಯಸ ಮಸ್ತ್ ಇಷ್ಟ ಆಂಡ್. ರಡ್ಡ್ ರಡ್ಡ್ ಸಲಿ ಮೂಜಿ ಮೂಜಿ ಸಲಿ ದೆತೊಂದು ತಿಂದೆರ್, ಅವ್ವೇ ಖುಷಿ ಆಂಡ್. ಏರ್ಲ ನಮ ಮಲ್ತಿನ ಇಷ್ಟಪಟ್ಟುದು ತಿಂಡ ಐತಾತ್ ಮಲ್ಲ ಖುಷಿ ಒವುಲ ಇಜ್ಜಿ. ಅಂಚ ಪಾಯಸ ಮಲ್ತಿನ ಖುಷಿ ಆಂಡ್ ಎಂಕ್ ನಿಜವಾದ್. ಹಬ್ಬಿ ಒಣಸ್ ಮಲ್ತ್ ಪೋಯಿಲಕನೆ ಹೇಮಕ್ಕಲ ಬತ್ತೆರ್. ಸಾರಿ ಲೇಡಿ ಬತ್ತೆರೆಂಗ್ಲಾ. ಸಾರಿ ಲೇಡಿ, ನೈಸ್ ಸಾರಿ. 100 ರೂಪಾಯಿದ ಒಲ್ತು ಒಂದ ಮಾರ ಬಾರ್ ಲಾಯ್ಕುಂಡು ಸೀರೆ ತಿಲ್ಪಾದ್ ಲಾಯ್ಕ್ ತೂಜು ನೀರೇ ಅಂದ ಲಾಯ್ಕುಂಡು ಕಮ್. ಹೇಮಕ್ಕ ಇಲ್ಲಾಗ ಬತ್ತಿಲಕನೆ ಅರ್ಶಿನ ಕುಂಕುಮ ಇಂಕ್ ಪಾಡ್ಯೆರ್. ಮಸ್ತ್ ಖುಷಿ ಆಂಡ್ ಎಂಕ್ ನಿಜವಾದ್. ಆವಕ್ ಯಾನ್ಲ ರಿಟರ್ನ್ ಅರೆಗ್ ಪಾಡ್ಯೆ, ಬಟ್ ಅವು ಯಾನ್ ವೀಡಿಯೋ ಕರೆಕ್ಟ್ ದೇಯಿಜ್ಜಿ. ಅಂಚ ಎಂಕ್ಲ ದೇಹ ಮಾತ್ರ ತೋಜುಂಡು, ಮಂಡೆ ತೋಜೊಂದು ಇಜ್ಜಿ.
ಹೇಮಕ್ಕ ಒಣಸ್ ಬೊರ್ಚಿ ಪಂಡೆರ್, ಬಟ್ ಇನಿ ವರಮಹಾಲಕ್ಷ್ಮಿ ಆದ್ ಎಂಕ್ ಒಣಸ್ ಮಲ್ಪಂದೆ ಕಡೆ ಬರ್ರೆ ಸಮ ಇಜ್ಜಿ. ಐಕೋಸ್ಕರ ಒಂಚೂರು ಚೂರು ಉನ್ಲೆ ಅಂದ್ ಪಂಡೆ ಯಾನ್. ಅಂಚಾದ್ ರಡ್ಡ್ ರಡ್ಡ್ ಒಣಸ್ ಮಲ್ತೆರ್, ಖುಷಿ ಆಂಡ್. ಹೇಮಾ.
Bye, thank you so much.
Okay. ಹೇಮಕ್ಕ ಒಣಸ್ ಮಲ್ತ್ ಪೋಯಿ ಬೊಕ್ಕ ಎಂಕ್ ವ್ಲಾಗ್ ಕಂಟಿನ್ಯೂ ಮಲ್ಪರೆ ಆಯ್ಜಿ. ಬಯ್ಯಗ್ ಮೀದ್ ಭಜನೆ ಆದ್ ನಿಕ್ಲೆಗ್ ತಿಕ್ಕುವೆ. ಓಕೆ, ಮೀದ್ ಪೂರ ಆಂಡ್, ಮೀದಾದ್ ಭಜನೆ ಆಂಡ್. ಇತ್ತೆ ಗಂಟೆ ಆತನ 7. ಎನ್ನ ಹಬ್ಬಿಲ ಬತ್ತೆರ್, ಹಬ್ಬಿಲ ಬಾಲೆಲ ಅಕ್ಲ ಕುಟುಂಬದವ್ಲು ಇನಿ ಅಗೆಲ್ಗೆ ಅಂಚಾದ್ ಪೋಯೆರ್. ಎನ್ನನ್ ಮಸ್ತ್ ರಂದೇರ್. ವರಮಹಾಲಕ್ಷ್ಮಿ ಪರ್ಬಾಯ್ನೆಟ್ ಯಾನ್ ನಾನ್ ವೆಜ್ ತಿನ್ಪುಜಿ, ಚಿನ್ನ ಅಂದ್ ಪೋತ್ವೆ. ನಾರ್ಮಲ್ ಶುಕ್ರವಾರ ಇತ್ತುಂಡ ಪೋತ್ವೆ, ಬಟ್ ಇನಿ ವರಮಹಾಲಕ್ಷ್ಮಿ ಅದು ನಮಕ್ ಎಂಕವು ಸಮ ಇಜ್ಜಿ. ಅಂಚ ಬರ್ರೆ ಪಂಡೇರ್, ಯಾನ್ ಬರ್ಪುಜಿ ಪಂಡೆ. ಅಂಚ ದಾರ್ಲ ಹಬ್ಬಿಲ ಬಾಲೆಲ ಹಬ್ಬಿಲ ಪೋಯೆರ್. ಎಂಕ್ ಬನ್ನಾಗ ಗೋಬಿ ಕಂತೇರ್. ಎಂಕ್ ಈ ಬ್ರೌನ್ ಕಲರ್ದ ಒಲ್ತುರು ಕಣದಿರಂದು ಗೊತ್ತಿಜ್ಜಿ, ಬಟ್ ಎಂಕ್ ಬ್ರೌನ್ ಕಲರ್ ಆಯೆರ್ ಬಲ್ಲಿ. ಉಂದು ತೂಲೆ ಬ್ರೌನ್ ಕಲರ್, ಎಂಕ್ ಕೆಂಪು ಆವೊಡು ಕಲರ್. ಎಂಕ್ ಕೆಂಪು ಕಲರ್ ಅಣ್ಣ ಮಸ್ತ್ ಇಷ್ಟ ಆಪುಂಡು. ಬೊಕ್ಕ ಎಂಕ್ ಫುಲ್ ಉಂದು ಆವೊಡು, ಏನು ಗೊತ್ತುಂಡೆ, ಗ್ರೇವಿ ಟೈಪ್ ಬರೋಡು. ಒಂದು ಫುಲ್ಲು ಡ್ರೈ, ಒಂಜಿ ಸಿಂಗಲ್ ಸಿಂಗಲ್ ಡ್ರೈ ಇಷ್ಟ ಇಜ್ಜಿ ಎಂಕ್.
ಸಾಧಾರಣ ಆತ ಎಡ್ಡೆ. ಓಕೆ, ಯಾನ್ ನನ್ನ ಕುಲು ಒಂದು ಟಿವಿ ತೂಪಿನಿ. ಒಂಜಿ 10 ಗಂಟೆನ ಬರುವೆರು ನೈಟ್ ದುಂಬರೆ ದಾಯೆ ಪಂಡ ಬಲಸೆರೆ ಪೂರ ಉಂತುವೆರ್. ಓಕೆ, ಇನ್ನಿತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.